ಬಾಬಾ, ಇಲ್ಲದೆಯೋ ನನ್ನಪ್ಪ, ಮೂರ್ ದಿನ ಆತಲ್ಲೋ ನಿನ್ನ ನೋಡ್ದ. ಅಕ್ಕರೆಯಿಂದ ಅಕ್ಕ ಅಂತ ಕೂಗೋ ನಿನ್ನ ದನಿ ಕೇಳೋ ಪುಣ್ಯ ಈ ಹಾಳು ಕಿವಿಗಿಲ್ದಂಗಾತಲ್ಲಪ್ಪ. ನನ್ನ ಆತ್ಮ ಆನಂದ ಪಡೋ ಹಂಗ ಆಯಿ ಅಂತ ಕೂಗೋ ನಿನ್ನ ಮುದ್ದು ಮುಖ ನೋಡ್ದ ಈ ಕಣ್ಣರ ಯಾಕದವೋ ಏನೋ. ಬ್ರಹ್ಮನ ತೇಜಸ್ಸು, ವಿಷ್ಣುವಿನ ಕಾಂತಿ, ಶಿವನ ಶಾಂತ ಸ್ವರೂಪವನ್ನೇ ಮೈಗೂಡಿಸ್ಕೊಂಡಿರೋ ಆ ದತ್ತಾತ್ರೇಯನ ಸ್ವರೂಪನೇ ನೀನು ಅಂತ ಮೂರ್ ಹೊತ್ತು ಕಂಡೊಬ್ಬರ ಪೂಜೆ ಮಾಡೋ ಮಾನಸ ಪತಿಗಳು ಹೇಳ್ತಾನ ಇರ್ತಾರ. ಈ ಜೀವ ನಿನಗಾಗಿ ಕಾಯ್ತಾ ಐತಿ, ಎಲ್ಲದಿಯೋ ನನ್ನಪ್ಪ. ಬಾಬಾ, ಬಾಬಾ, ಸಾಯಿ ಬಾಬಾ.
ಅವ್ವ, ಹಿಂಗ ನೀ ಮೂರ್ ದಿವಸದಿಂದ ಅನ್ನ ನೀರು ಬಿಟ್ಟು ಕೂಗಿದ್ರ ಬರಾಕ ಬಾಬಾ ಶಿರಡೆಗಿಲ್ವಾ? ಗೋಪುರಗಾಂವ್ ಕಡೆ ಹೋಗ್ಯಾನ, ಯಾವ ಭಕ್ತರು ಉದ್ಧಾರ ಮಾಡಕ್ ಹೋಗ್ಯಾನೋ ಏನು. ಬರ್ತಾನ, ನೀವ್ ಒಂದ್ ತುತ್ತು ಉಣ್ಬಾರವ?
ಬೇಡಪ್ಪ, ಬಾಬಾನು ಬರ್ಲಿ, ಅವನಿಗೂ ಉಣಿಸಿ ನಾನು ಉಣ್ತೀನಿ.
ಅಲ್ಲವ, ನೀವು ಉಪವಾಸ ಇರ್ತಿ ಅಂತ ಬಾಬಾನು ಉಪವಾಸ ಇರ್ತಾನೆ. ಊರೂರು ತಿರ್ಗಾ ಶಕ್ತಿ ಬೇಡ, ಎಲ್ಲರೂ ಉಂಡೇ ಇರ್ತಾನೆ, ನೀವು ಉಣ್ಬಾರವ?
ಏನಂದಿ? ಬಾಬಾ ಉಂಡಿರ್ತಾನ ಅಂದ್ಯ? ನೋಡೋಣ, ಈ ಮೂರು ದಿನದಾಗ ಅವ ಎಷ್ಟು ಉಂಡಾನ, ನಾನೆಷ್ಟು ಉಂಡೀನಿ ನೋಡೇ ಬಿಡೋಣ.
ಅವ ನಿನಗೆಲ್ಲ ಹುಚ್ಚಿಡ್ದೈತಿ.
ಹೂತಾತ್ಯ, ಹುಚ್ಚೆ ಸಾಯಿ ಬಾಬನ ಹುಚ್ಚು. ಬಾಬನ ಹುಚ್ಚಿಡ್ದೋರು ಈ ಜಗತ್ತನ್ನ ಮರಿತಾರೋ ಅಂದಾಗ ಈ ಹಾಳು ಹೊಟ್ಟಿ ಪಾಡೇನು? ಬಾಬನ ನಂಬದವರು ಯಾರು ದುಃಖ ಪಡಬೇಕಾಗಿಲ್ಲಪ್ಪ. ಈಗ ಶಿರಡಿ ಜನ ಪಾವನ್ರಾಗ್ಯಾರ, ಮುಂದ ಲಕ್ಷ ಲಕ್ಷ ಕೋಟಿ ಕೋಟಿ ಜನ ಬಾಬನ ಹೆಸರೇ ಉಸಿರಾಗಿ ಬದುಕ್ತಾರೋ, ಉಸಿರಾಗಿ ಬದುಕ್ತಾರ. ನಿನಗೇನು ಗೊತ್ತೋ ಬಾಬಾ ಲೀಲೆ? ಹುಚ್ಚು ಕೋಡಿ.
ನನಗ್ ಕೊಡಿ ಅಂತೀನಿ ನಾನಲ್ಲ, ನೀ ಇಷ್ಟು ಕರೆದ್ರು ಬರವಲ್ಲ ನೋಡ, ಆ ಬಾಬನ ಕೋಡಿ.
ಮಾರಿ ಕೆತ್ತಂಗ್ ಹೊಡಿತೀನಿ.
ನೋಡು ಬಾಬಾಗ ಏನಾರ ಅಂದೆ ಅಂದ್ರ.
ಮತ್ತೆ ಅನ್ನ ನೀರು ಬಿಟ್ಟು ಮೂರ್ ದಿವ್ಸ ಕರಿಯಾಕತ್ತಿ, ಯಾಕೆ ಬರವಲ್ಲ?
ಬರ್ತಾನ, ಇವತ್ತು ಬಂದ ಬರ್ತಾನಂತ ನನ್ನ ಅಂತರಾತ್ಮ ಹೇಳಕತ್ತೈತು. ಇಷ್ಟು ದಿನ ಅವನ ಬರ್ಲಿ ಅಂತ ಬಿಟ್ಟಿದ್ದೆ, ಇವತ್ತು ನಾನ ಕರಿತೀನಿ, ನಾನ ಕರಿತೀನಿ. ಬಾಬಾ, ಬಾಬಾ, ಸಾಯಿ
ಸಬ್ಕಾ ಮಾಲೀಕ್ ಏಕ್ ಹೈ.
ಬಂದ, ನನ್ನ ಬಾಬಾ ಬಂದ. ಬಾಬಾ
ಆಯಿ,
ಬಂದ ನನ್ನಪ್ಪ.
ನೀ ಕರೆದ್ರೆ ನಾ ಬರ್ದೇ ಇರ್ತೀನ ಆಯಿ?
ತಾತ್ಯ ಬರಲ್ಲ ಅಂದಿದ್ದೆಲ್ಲೋ, ಬಂದ ನೋಡು ನನ್ನ ಬಾಬಾ ಬಂದ.
ಅವ
ಬಾಬಾ, ಎಲ್ಲಿ ಹೋಗಿದ್ದಿ ಮೂರ್ ದಿವಸ?
ಆಯಿ,
ನಿನ್ನ ನೋಡ್ದ ಈ ಜೀವ ಬಾಳ ಹಪಹಪಿಸ್ತಾ ಇತ್ತು. ಮೂರ್ ಹಗಲು ಮೂರ್ ರಾತ್ರಿ ಎಲ್ಲಿ ಹೋಗಿದ್ದಿಪ್ಪ?
ಎಲ್ಲೆಲ್ಲಿ ಅಂತ ಹೇಳಿ ಆಯಿ. ಹಗಲಂದ್ರ ಹಗಲು, ರಾತ್ರಿ ಅಂದ್ರ ರಾತ್ರಿ. ಯಾರ ನನಗೆ ಸಾಯಿ ನೀನ ಗತಿ ಅಂತಾರೋ ಅಲ್ಲಿ ಹೋಗಬೇಕಲ್ಲ. ಕೋಪರ್ಗಾಂವ್ ರೈಲು ನಿಲ್ದಾಣದಾಗ ಎರಡೂ ಕಾಲಿದ್ದ ಭಕ್ತನೊಬ್ಬ ನನ್ನ ನೋಡ್ಬೇಕಂತ ಬಹಳ ಆಸೆ ಪಡ್ತಿದ್ದ. ಹೋಗಿ ಬರೋರ್ನೆಲ್ಲ ಕೇಳ್ತಿದ್ದ, ಯಾರೂ ಅವನ ಶಿರ್ಡಿ ಕರ್ತಾರಲಿಲ್ಲ. ಅದಕ್ಕೆ ನಾನಾ ಅವನಿದ್ದಲ್ಲಿ ಹೋಗಿ ಅವನಿಗೆ ತೃಪ್ತಿ ಆಗೋವರೆಗೂ ಜೊತೆಗಿದ್ದು ಊರಿಗೆ ಕಳಿಸಿ ಬಂದೆ. ಪುಣೆಯ ನಾನಾ ಸಾಹೇಬ್ ಮಮ್ಲಾದಾರ್ ಅವ್ರ ಮಗಳಿಗೆ ಹತ್ತು ತಿಂಗಳಾದರೂ ಹೆರಿಗೆ ಆಗದ ಬಹಳ ಕಷ್ಟಪಡ್ತಿದ್ಲು. ವಿಭೂತಿ ಕಳಿಸಿದೆ, ಮುದ್ದಾದ ಗಂಡ ಮಗುವಿಗೆ ಜನ್ಮ ನೀಡಿದ್ಲು. ಹಿಂಗ ಹತ್ತು ಹಲವು ಕಡೆಗೆ ಹೋಗಬೇಕಾಗಿತ್ತಾಯಿ.
ನೀನು ಸರ್ವವ್ಯಾಪಿ, ಸರ್ವ ಪಾಪ ನಿವಾರಕ, ಸರ್ವ ಜನ ಉದ್ಧಾರಕ. ನಿನ್ನನ್ನ ನೋಡಿದವರ ಕಣ್ಣು ಪಾವನ. ನಿನ್ನ ಪಾದ ಮುಟ್ಟಿ ನಮಸ್ಕರಿಸಿದರೆ ಅದೇ ಮೋಕ್ಷ. ನೀನಿದ್ದಲ್ಲಿ ಸಕಲ ಧರ್ಮದ ಜ್ಯೋತಿ ಹತ್ತಿ ಬೆಳಗುವುದು. ನೀನೇ ಮತಿ, ನೀನೇ ಗತಿ.
ಆಯಿ, ಬರೀ ನಾನು ಹೊಗಳದ್ರಾಗ ಹೊಟ್ಟೆ ತುಂಬಿಸ್ಬೇಕಂತ ಮಾಡಿ
ಬಾಬಾ, ಅಂದ್ರೆ ನೀನು
ಮೂರು ದಿವಸ ತಾಯಿ ಹನಿ ನೀರು ಮುಟ್ಟಿಲ್ಲ.
ಯಾಕಪ್ಪ ನಿನ್ನಿಂದ ಸೇವೆ ಮಾಡಿಸ್ಕೊಂಡವ್ರು ಯಾರು ನಿನಗ ಅನ್ನ ಕೊಡ್ಲಿಲ್ವೇ?
ಕೊಡೋರು ನೂರು ಮಂದಿದ್ರು, ನಾ ಪಡೀಲಿಲ್ಲ.
ಯಾಕೆ?
ನನ್ನಕ್ಕ ನನ್ನ ನಾಯಿ ಸರ್ವಸ್ವವಾದ ನೀನ ಮೂರು ದಿನದಿಂದ ಉಪವಾಸದಿ ಅಂದ ಮ್ಯಾಗ ನಿನ್ನ ಮಗನಾದ ನನ್ನ ಗಂಟ್ಲಲ್ಲಿ ನೀರು ಹೆಂಗೆ ಇಳಿದೀತು ಆಯಿ?
ಅಯ್ಯೋ ಅಯ್ಯೋ, ನಾನು ಉಪವಾಸ ಇದ್ದದ್ದು ನಿನಗ್ ಗೊತ್ತಾತು, ನೀನು ಉಪವಾಸ ಇದ್ದದ್ದು ನನಗ್ ಗೊತ್ತಾಗ್ಲಿಲ್ವಲ್ಲೋ ಭಗವಂತ. ನಾನೆಂತ ಪಾಪಿ, ನನ್ ತಪ್ಪಾತು.
ಇಲ್ಲ ಆಯಿ, ಇದರಾಗ ನಿಂದೇನೂ ತಪ್ಪಿಲ್ಲ. ನೀನು ನನ್ನ ಭಕ್ತಿಯಿಂದ ಕಟ್ಟಿ ಹಾಕಿದೆ. ನಿನ್ನ ಹಸಿವು ತೀರದ ಮೇಲೆ ಉಣಬೇಕಂತ ನಾ ಸಂಕಲ್ಪ ಮಾಡಿದೆ ಅಷ್ಟ.
ತಾತ್ಯ, ಆಗಲೇ ಏನಂದಿ?
ಅವ್ವ
ನೀನು ಉಪವಾಸ ಇದ್ದದ್ದು ಬಾಬಾನಿಗೆ ಹೆಂಗ್ ಗೊತ್ತಾಗುತ್ತಾ ಅಂದೆಲ್ಲ. ಇದ ನೋಡು, ಇದ ಭಗವಂತ ಭಕ್ತರ ಸಂಬಂಧ. ಹಿಂದೆ ಕೌರವನ ಆಸ್ಥಾನದಲ್ಲಿ ದ್ರೌಪದಿ ಸೀರೆ ಸೆಳೆಯುವಾಗ ಕೃಷ್ಣ ಅಂತ ಕೂಗಿದಾಗ ದ್ವಾರಕೆಯಲ್ಲಿದ್ದ ಕೃಷ್ಣನಿಗೆ ಹೆಂಗೆ ಕೇಳಿ ಓಡಿ ಬಂದವಳು ಮಾನ ಕಾಪಾಡುತ್ತೋ ಹಂಗ ಈ ಸಾಯಿ ಕೃಷ್ಣ ಬಾಬಾ ಎಲ್ಲವನ್ನು ಅರಿತವನಪ್ಪ, ಎಲ್ಲವನ್ನು ಅರಿತವನು. ಸ್ವಚ್ಛ ಮನಸ್ಸಿನಿಂದ ಬಾಬಾ ಅಂತ ಕೂಗಿದ್ರೆ ಸಾಕು, ಓಡೋಡಿ ಬರ್ತಾನೋ ನನ್ನಪ್ಪ. ಇದು ತ್ರಿಕಾಲದಲ್ಲಿಯೂ ಸತ್ಯ, ತ್ರಿಕಾಲದಲ್ಲಿಯೂ ಸತ್ಯ.
ಧನ್ಯಾಯಿ, ನಿನ್ನಿಂದ ನಾ ಧನ್ಯ. ನಿನ್ನ ಮಾತು ಸತ್ಯವಾಗಲಿ. ಇದಕ್ಕೆ ಆ ಸೂರ್ಯಚಂದ್ರನೇ ಸಾಕ್ಷಿ.
ಬಾ ನನ್ನಪ್ಪ, ಇವತ್ತು ನಾನ ನನ್ನ ಕೈಯಾರೆ ನಿನಗೆ ಊಟ ಮಾಡಿಸ್ತೀನಿ. ಬಾಪ್ಪ.
ಬಾಬಾ, ನನ್ ತಪ್ಪಾತ್ ಬಾಬಾ, ನಾನ್ ನಿಮಗ ಕೋಡಿ ಅಂದೆ. ನನ್ನ ತಪ್ಪರ ಕ್ಷಮಿಸ್ ಬಾಬಾ, ನನ್ನ ತಪ್ಪರ ಕ್ಷಮಿಸ್.
ತಾತ್ಯ ಹೇಳು, ಈ ಕೋಡಿ ಅಂದ್ರೆ ಏನ? ದಡ್ಡ ಅಂತ. ಈ ಲೋಕದಲ್ಲಿ ಸತ್ಯವನ್ನ ಬೆನ್ನ ಹತ್ತಿದವರು ಎಲ್ಲರೂ ದಡ್ರೇ ಕಣೋ. ನಮ್ಮಂತವರಿಗೆ ಸಿಗೋದು ಬರೀ ಆತ್ಮತೃಪ್ತಿ ಒಂದೇ. ಅದೇ ಅದೇ ನಮಗೆ ಶ್ರೀಗಂಧದ ಸೌಧ.
ಊರೂರು ತಿರುಗಾಡಿ ನನ್ನಪ್ಪನ ಪಾದ ಎಷ್ಟು ನೊಂದಾವೋ ಏನೋ.
ಆಯಿ, ಏನ್ ಮಾಡಕತ್ತಿ ಆಯಿ?
ಇವತ್ತು ನೀನೇನು ಮಾತಾಡಬೇಡ. ನೀನು ಭಗವಂತ, ನಾನು ಭಕ್ತೆ. ನನ್ನ ಸೇವೆನ ನೀನು ಸ್ವೀಕಾರ ಮಾಡಕ ಬೇಕು. ನನ್ನ ಆಣೆ.
ಹೇ ರಾಮ್.
ರಾಮನಿಗೆ ಕೌಸಲ್ಯ ಲಾಲಿ ಹಾಡಿದ ರೀತಿ ಅನಸೂಯೆ ಭಕ್ತನಿಗೆ ಹಾಡು ನಡೆದ ರೀತಿ, ನಿನ್ನ ಮಹಿಮೆಯ ಕಂಡು ಶಿರಡಿ ಪಾವನವಾತು.
ಆಯಿ,
ಧನ್ಯಳಾಗುವೆಂದು ಕರುಣಿಸೋ ದಯಮಾಡಿ. ಯಾರಿಗೂ ದೊರಕ ಈ ಸೇವೆ ಭಾಗ್ಯ, ನನ್ನ ಪುಣ್ಯ ಭಾಗ್ಯ. ಇರುಳು ಮುಗಿಯದೇ ಇರಲಿ, ಹಗಲು ಮೂಡದೇ ಇರಲಿ, ಅನುಮಾನ ಸಾಗುತ್ತಲೇ ಇರಲಿ, ಭಕ್ತಿ ಅರಿತವಳೆಲ್ಲ ಮುಕ್ತಿಯ.
ಆಯಿ,
ನಿನ್ನ ಕಾಣದೆ ಜೀವ ಕ್ಷಣಕಾಲ ನಿಲ್ಲದಯ್ಯ.
ಆಯಿ, ಬಹಳ ಆಯಾಸಾತು.
ಆಯಸ್ಸು ಮುಗಿತಾ ಬಂತಲ್ಲಪ್ಪ, ಆಯಾಸ ಆಗೋದ.
ಅಂದ್ರೆ ನೀಗ ಹೋಗಾಕ ತಯಾರಾಗಿದಿ?
ಇದು ಗೊತ್ತಾತಲ್ಲ ನಿನಗ. ಜಾಣ, ಬಲು ಜಾಣ ನೀನು ಬಾಬಾ.
ಆಯಿ,
ಇವತ್ತು ನನ್ನ ಮನಸ್ಸಿಗ ಬಾಳ ಆನಂದ ಆಗೈತಿ, ಬಾಳ ಆನಂದ ಆಗೈತಿ. ಇಷ್ಟ ಆನಂದ ಆದ್ಮೇಲೆ ಈ ಜೀವ ಈ ದೇಹದಾಗಿರಕ್ಕೆ ಹೆಂಗ ಸಾಧ್ಯ ನೀನ ಹೇಳು ಬಾಬಾ.
ಆಯಿ,
ನಂದೊಂದು ಮಾತು ನಡೆಸ್ಕೊಡ್ತೀಯಾ ನನ್ನಪ್ಪ?
ಶಿರಡಿಗೆ ಬಂದಾಗ ಮೊದಲು ಭಿಕ್ಷೆ ನೀಡಿ ಈ ದೇಹಕ್ಕಾಸರೆಯಾದವಳು ನೀನು. ಖಂಡಿತ ನಿನ್ನ ಮಾತು ನಡೆಸಿಕೊಡ್ತೀನಿ ಆಯಿ, ನಡೆಸಿಕೊಡ್ತೀನಿ.
ತಾತ್ಯ,
ಅವ್ವ
ಬಾಬಾ, ಇವ ನನ್ನ ಮಗ.
ಆಯಿ,
ಇನ್ನು ಮುಂದೆ ಇವನ್ನ ಕಾಪಾಡೋ ಭಾರ ನಿಂದಪ್ಪ, ನಿಂದು.
ಚಿಂತೆ ಮಾಡಬೇಡ ಆಯಿ. ತಾತ್ಯಾನಿಗಾಗಿ ನನ್ನ ಪ್ರಾಣನಾದರೂ ಕೊಟ್ಟು ಕಾಪಾಡ್ತೀನಿ ಆಯಿ, ಕಾಪಾಡ್ತೀನಿ. ಆಯಿ, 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 ನಿನ್ನ ಪವಿತ್ರ ಆತ್ಮ ಪರಮಾತ್ಮನಲ್ಲಿ ಲೀನವಾಯ್ತ ಆಯಿ. ಎಲ್ಲಿ ಹುಟ್ಟಿದೆ, ಎಲ್ಲಿ ಬೆಳೆದೆ, ಎಲ್ಲಿ ದೊಡ್ಡವನಾದೆ, ಅದಾವದರ ಅರಿವು ನನಗಿಲ್ಲ. ನನಗೆ ತುತ್ತಿಟ್ಟು ಸಾಕಿದ ಆಯಿ ನೀನೇ ನನಗೆ ಜನ್ಮ ಜನ್ಮಾಂತರಕ್ಕೂ ತಾಯಿ, ಜನ್ಮ ಜನ್ಮಾಂತರಕ್ಕೂ ತಾಯಿ.
ಸಾಯಿ ಸಾಯಿನಾಥ ಮೌಳಿ ಸಾಯಿನಾಥ ಸಾಯಿನಾಥ ಭಾಗ್ಯ.